ಹಾಯ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಲ್ಲ, ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದುಬಿಟ್ಟು ಈ ವ್ಲಾಗ್ ಬಂದುಬಿಟ್ಟು ನಾವು ನಮ್ಮ ಮನೆಗೆ ಪೊಲೀಸರು ಬಂದಾಗ ಇಲ್ಲಿ ಯಾಕೆ ಬಂದರು ಅಂತಂದರೆ, ಮನೆ ಮನೆಗೆ ಪೊಲೀಸ್ ಅನ್ನುವಂಥ ಒಂದು ಯೋಜನೆಯನ್ನು ಕರ್ನಾಟಕ ಸರ್ಕಾರ ರಾಜ್ಯದಲ್ಲಿ ಜನಸ್ನೇಹಿ ಪೊಲೀಸಿಂಗ್ ಅನ್ನುವ ಉತ್ತೇಜಿಸಲು ಪ್ರಾರಂಭಿಸಿದ ಒಂದು ಕಾರ್ಯಕ್ರಮ.
ಸರ್ ನಮಸ್ತೆ. ನಮಸ್ತೆ ಮೇಡಮ್. ಮೇಡಮ್, ನಾವು ಸಾಗರ ಟೌನ್ ಸ್ಟೇಷನ್ police ಸ್ಟೇಷನ್ ಅವರು. ನನ್ನ ಹೆಸರು ಶೋಭಾ ಅಂತ ಹೇಳಿ, ಬೀಟ್ ಪೊಲೀಸ್ ನಾನು. ಇವರು ಇನ್ಚಾರ್ಜ್, ಇನ್ಚಾರ್ಜ್ ಸರ್ ಅವರು ವೆಂಕಟೇಶ್ ಸರ್ ಅಂತ ಹೇಳಿ ASI ಅವರು. ಈಗ ಸರ್ಕಾರದಿಂದ ಮನೆ ಮನೆಗೆ ಪೊಲೀಸ್ ಅಂತ ಹೇಳಿ ಮಾಡಿದ್ದಾರೆ ಕಾರ್ಯಕ್ರಮನ. ಅದ್ರ ಸಲುವಾಗಿ ನಮ್ಮ ನಿಮ್ಮಲ್ಲಿ ಸಾರ್ವಜನಿಕರಲ್ಲಿ ಬಾಂಧವ್ಯ ಹೆಚ್ಚಿಸ್ಲಿಕ್ಕೆ ಹಾಗೂ ನಮ್ಮ ಈ ಪೂರ್ವಗ್ರಹ ಪೀಡಿತರಿರ್ತಾರೆ. ಈಗ police ಸ್ಟೇಷನಿಗೆ ಬಂದರೆ ಹೆದರೋದು ಅಥವಾ ಮರ್ಯಾದೆಗೆ ಅಂಜೋದು ಅಂಥ ಜನಗಳು ಇರ್ತಾರೆ. ಸಮಸ್ಯೆಗಳು ಹೇಳ್ಕೊಳ್ಳಾರ್ದೆ ಇರೋಷ್ಟು ಸಮಸ್ಯೆಗಳು ಇರ್ತವೆ. ಅವ್ರು ನಮ್ಮ ಹತ್ರ ಹೇಳ್ಕೊಳಕ್ಕೆ ಹಿಂಜರಿತಿರ್ತಾರೆ. ಅದಕ್ಕೋಸ್ಕರ ಈ ಮನೆ ಮನೆ ಪೊಲೀಸರು ಅಂತ ಮಾಡಿ ನಾವು information, ನಿಮ್ದು ಏನಾದ್ರು ಸಮಸ್ಯೆ ಇದ್ರೆ ನಮ್ಮ ಹತ್ರ ಹೇಳ್ಕೊಬೋದು. ನಾವು ನಿಮ್ಮಲ್ಲಿ ಬಾಂಧವ್ಯ ಹೆಚ್ಚಿಸ್ಕೊಂಡು ಅಂದರೆ ವಿಶ್ವಾಸಕ್ಕೆ ತಗೊಳ್ಳೋದು.
ಓಕೆ ಓಕೆ ಹಾಂ.
ಯಾಕಂದರೆ ಹೆದರ್ತಿರ್ತಾರಲ್ಲ, ಅವ್ರ ಜೊತೆ ವಿಶ್ವಾಸಕ್ಕೆ ತಗೊಳ್ಳೋದು.
ಹೌದು.
ನಾವು ತಗೊಂಡು ಸಮಸ್ಯೆಗಳು ಏನಾದ್ರು ಇದ್ದರೆ ಕೇಳಿಸ್ಕೊಳ್ಳೋದು, ನಾವು ಅದನ್ನು ಬಗೆಹರಿಸ್ಕೊಳ್ಳೋ
ಹ್ಞೂ. ಹ್ಞೂ.
ಸೈಬರ್ ಕ್ರೈಮು ಮತ್ತು ಬೇರೆ ಬೇರೆ ರೀತಿ ಕ್ರೈಮ್ಗಳು ಅಕ್ಕಪಕ್ಕ ಈಗ
ಆದಷ್ಟು. ಹಾಂ, ಏನಾದರೂ ಮನೆ ಒಳಗೆ ಹಿಂಸೆ ನಡೀತಾ ಇರುತ್ತೆ, ಹೇಳ್ಕೊಳಕ್ ಆಗಲ್ಲ. ಮನೆಯವ್ರ ಜೊತೆಗೆ ಹಿಂಸೆ ನಡೀತಿರುತ್ತೆ ಅಥವಾ ಹೊರಗಿಂದ ಏನಾದರೂ ಹಿಂಸೆ ನಡೀತಾ ಇರುತ್ತೆ, ಗೊತ್ತಿಲ್ಲದೆ ಏನಾದ್ರು
ಹ್ಞೂ.
ಈಗ ಅಕ್ಕಪಕ್ಕ ಯಾರು ವಾಸ ಮಾಡ್ತಿದ್ದಾರೆ, ಯಾರಾದರೂ ಏನಾದರೂ ಅನ್ಯತಾ ಏನಾದರೂ ಚಟುವಟಿಕೆ ನಡೆಸ್ತಿಯಾರೋ ಆ ಥರದ್ದು.
ಸಾಮಾಜಿಕ ಜಾಲತಾಣಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಫೋಟೋಗಳೆಲ್ಲ ಅಪ್ಲೋಡ್ ಮಾಡಿಕೊಂಡು ಈಗ ಇನ್ಸ್ಟಾಗ್ರಾಮು ಅವನ್ನೆಲ್ಲ ನಕಲಿ ಅಕೌಂಟ್ಗಳೆಲ್ಲ ಕ್ರಿಯೇಟ್ ಆಗಿ ಅದರಿಂದನೂ ಅಪಾಯಗಳು ತುಂಬ ಆಗಿರ್ತವೆ. ಈಗ ಹೆಣ್ಮಕ್ಳುಗಳು ಕೆಲವು ಸೂಕ್ಷ್ಮ ಇರ್ತಾರೆ, ಅಪ್ಪಾಜಿಗಳಿಗೆ ಹೇಳ್ಕೊಳಕ್ಕಾಗಲ್ಲ, ಮನೆಯವ್ರ ಜೊತೆಗೆ ಹೇಳ್ಕೊಳಕ್ ಆಗೋದಿಲ್ಲ, ಹೋಗ್ಬಿಡುತ್ತೆ.
ಒಂದು ಕ್ಲಿಕ್ ಒತ್ತಿ ಎಲ್ಲ ದುಡ್ಡುಗಳು ಹೋಗ್ಬಿಡುತ್ತೆ.
ಈಗ ಮರ್ಯಾದೆನೂ ಪ್ರಶ್ನೆ, ಹೆಣ್ಮಕ್ಳದ್ದು ಮರ್ಯಾದೆನೂ ಪ್ರಶ್ನೆ.
ಹಾಗಾಗಿ awareness, ಅದ್ರ ಬಗ್ಗೆ awareness.
ಹೌದು ಹೌದು.
ಹಾಗಾಗಿ ಅಂಥ ಸಮಸ್ಯೆಗಳೆಲ್ಲ ತುಂಬ ಇರ್ತವೆ, ಅವೆಲ್ಲ ಹೊರಗೆ ಬರಬೇಕು.
ಹ್ಞೂ.
ಅದನ್ನು ಗೋಲ್ಡನ್ ಅವರ್ಸ್ ಅಂತ ಟೈಮ್ ಇರುತ್ತೆ. ಆ ಟೈಮಲ್ಲಿ ಹೇಗೆ ವಾಪಸ್ ತರಿಸ್ಬೇಕು, ಏನು ಮಾಡಬೇಕು, ಅದಕ್ಕೆಲ್ಲ ಇಲ್ಲಿ ನಂಬರ್ ಬರ್ದಿದ್ದೀವಿ 112 ಮತ್ತು
ಹಾಂ ಹಾಂ
ಹಾಂ.
ನಮ್ಮ ನಂಬರ್ಗಳು ಇದ್ದಾವೆ, ನಮ್ಮ ನಂಬರು ಇದೆ,
11930 ಇದ್ದಾವೆ.
ಹಾಂ.
ಸರ್ದು ಇದೆ, ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರು ಮತ್ತು DYSP ಸರ್ದು, ಸಾಗರ ಕಂಟ್ರೋಲ್ ರೂಮಿಂದು ಇವೆಲ್ಲ ನಂಬರ್ಗಳಿದೆ.
ಹಾಂ. ಹಾಂ.
ನಿಮಗೆ ಯಾರು ಆ ಟೈಮಲ್ಲಿ ಯಾರ ನಂಬರ್ಗಾದರೂ ಮಾಡ್ಬೋದು. ನಮಗೆ ಮಾಡಿದ್ರೆ ನಾವು ಹೈಯರ್ ಆಫೀಸರಿಗೆ ಫೋನ್ ಮಾಡಿ ತಿಳಿಸ್ತೀವಿ.
ಮಾಡ್ಬೋದು. ಹಾಂ ಹಾಂ.
ಅಂಥ ಸಮಸ್ಯೆಗಳು ಏನೇ ಇದ್ರೂ ಬಗೆಹರ್ಸಕ್ಕೆ ಆಲ್ಮೋಸ್ಟ್ ಪ್ರಯತ್ನ ಮಾಡ್ತೀವಿ, ಒಂದು ಲೆಕ್ಕಕ್ಕೆ ತರ್ತೀವಿ. ಅದಕ್ಕೋಸ್ಕರ ಇದನ್ನು ಮಾಡಿರೋದು, ನೀವು ಅದನ್ನು ಯೂಸ್ ಮಾಡ್ಕೋಬೇಕಷ್ಟೇ.
ಹಾಂ. ತುಂಬ ಒಳ್ಳೆಯ ಒಂದಿದು, ಖುಷಿ.
ಹಾಂ ಹಾಂ ನಿಮ್ಮ information ಅವತ್ತು ಕೊಡಬೇಕು. ಮನೇಲಿ ಎಷ್ಟು ಜನ ಇದ್ದೀರಾ, ಈಗ ದೊಡ್ಡವರಿದ್ದರೆ ಇವ್ರದ್ದು 40 ಜನ ಅಂತ 40 ಮನೆ ಅಂತ ಮಾಡ್ಕೋತೀವಿ.
ಹಾಂ. ಹಾಂ. ಹಾಂ.
ಆ 40 ಮನೆ ಮಾಡಿಕೊಂಡು ಅದು ವಾಟ್ಸಪ್ ನಂಬರ್ ಇಟ್ಕೊಂಡು ಅದನ್ನ ಗ್ರೂಪ್ ಮಾಡ್ತೀವಿ.
ಹಾಂ. ಓಕೆ.
ಅದ್ರ ಗ್ರೂಪ್ ಮಾಡಿಕೊಂಡು ಒಬ್ರನ್ನ ಮೆಂಬರ್ಶಿಪ್ ಮಾಡ್ಕೋತೀವಿ, ಅಂದರೆ ಹಿರಿಯ ಮುಖಂಡರು ಅಂತ ಹೇಳಿ.
ಹಾಂ. ಹಾಂ.
ಅವರು ಈ 40 ಜನ ಮನೆಯಲ್ಲಿ ಸಮಸ್ಯೆಗೆ ಸಂಬಂಧಪಟ್ಟಂಗೆ ಅಥವಾ ಏನಾದರೂ ಫಂಕ್ಷನ್ಸು ಅಂದರೆ ಸಮಾಜಕ್ಕೆ ಬೇಕಾಗಿರುವಂಥವು ಏನಾರು ಕಾರ್ಯಕ್ರಮಗಳು ಅಂಥವು ಇಂಥವು ಏನಾರು ಇದ್ದರೆ ಮಾತ್ರ, ಇಲ್ಲ ಸಮಸ್ಯೆಗಳಿಗೆ ಸಂಬಂಧಪಟ್ಟಂಗೆ ಅಂಥವಿದ್ರೆ ಶೇರ್ ಮಾಡ್ಕೋಬೋದು, ನಮಗೆ information ಕೊಡ್ಬೋದು.
ಹಾಂ. ಹ್ಞೂ. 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 ಹ್ಞೂ.
ಇಂಟು ಥರ ಕೆಲಸ ಮಾಡೋದು, ಆ ಥರ ಮಾಡ್ಕೊಳ್ಳೋದು ವ್ಯವಸ್ಥೆನೂ ಇಲ್ಲಿ ಇದರಲ್ಲಿದೆ.
ಓಕೆ.
ಇಷ್ಟೇ.
ಸರಿ, thank you.
Thank you.
Okay.
Okay.
ಹಾಂ.
ನಾನು ಈ ವ್ಲಾಗನ್ನು ಮಾಡಿರುವಂಥ ಉದ್ದೇಶ ಏನಂತಂದರೆ, ಪೊಲೀಸರು ಮನೆಗೆ ಬಂದಾಗ ಹೆದರೋ ಅಂಥ ಅವಶ್ಯಕತೆ ಇಲ್ಲ. ಹಾಗೆ ನಮ್ಮ ಮನೆಗೆ ಬಂದಂಥ ಮಹಿಳಾ ಪೊಲೀಸ್ ಸಿಬ್ಬಂದಿ ಹಾಗೂ ASI ಅವರು ತುಂಬಾ ಸರಳವಾದ ಒಂದು ಮಾಹಿತಿಯನ್ನು ನಮಗೆ ನೀಡಿದರು. ಸೊ ಅದು ನಿಮಗೂ ಕೂಡ ತಲುಪಲಿ ಅನ್ನುವಂಥ ಒಂದು ಉದ್ದೇಶ. ಹಾಗೆ ಇದರ ಪೂರ್ತಿ ಉದ್ದೇಶ ನಾನು ಡಿಸ್ಕ್ರಿಪ್ಷನಲ್ಲಿ ಬಿಟ್ಟಿರ್ತೀನಿ, ನೋಡ್ಕೊಳ್ಳಿ. ಹಾಗೆ ಮತ್ತೆ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.